ಎಲ್ರಿಗೂ ನಮಸ್ಕಾರಗಳು ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಿಮಗೆ ಎಸ್ ಐ ಇ ಟಿಯ ಬಗ್ಗೆ ನಾವು ಅದರ ಕಾರ್ಯ, ಸಾಮರ್ಥ್ಯ, ಸಾಧನೆ ಜೊತೆಗೆ ಅದರ ಉದ್ದೇಶಗಳನ್ನ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಎಸ್ ಐ ಇ ಟಿಯ ಮುಂದುವರೆದ ಭಾಗವಾಗಿ ದೃಶ್ಯ ಮಾಧ್ಯಮ ಜೊತೆಗೆ ಶ್ರವ್ಯ ಮಾಧ್ಯಮ, ಕೇಳಿಸ್ಕೊಳ್ಳೋದು, ನೋಡುವಂಥದ್ದು, ಈ ವಸ್ತುಗಳನ್ನು ಬಳಸ್ಕೊಂಡು ರಾಜ್ಯದ, ದೇಶದ ಎಲ್ಲೆಡೆ ಅತ್ಯಮೂಲ್ಯವಾದಂತಹ ವಿಷಯವನ್ನು ಜ್ಞಾನಕ್ಕೆ ಸಂಬಂಧಿಸಿದಂತೆ, ವಿಷಯಕ್ಕೆ ಸಂಬಂಧಿಸಿದಂತೆ ಹತ್ತು ಹಲವಾರು ಕಡೆ ಕೇಂದ್ರಗಳನ್ನು ಉಪಯೋಗಿಸಿ ದೃಶ್ಯ ಮತ್ತು ದೃಶ್ಯ ಮಾ ಶ್ರವ್ಯ ಮಾಧ್ಯಮವನ್ನಾಗಿ ವಿಷಯವನ್ನು ಇಟ್ಟುಕೊಂಡು ದೂರದರ್ಶನ ಇರ್ಬೋದು, ರೇಡಿಯೋ, ಟಿ ವಿ, ಸಿ ಡಿಗಳಲ್ಲಿ ಪ್ರಸಾರಗೊಳಿಸಲು ಇದು ಒಂದು ಅತ್ಯಮೂಲ್ಯವಾದ ಒಂದು ಸಂಘಟನೆಯನ್ನು ಮಾಡಿಕೊಂಡು ಪ್ರಸಾರಗೊಳಿಸುವಲ್ಲಿ ಹೆಚ್ಚಿನದಾದಂತಹ ಒಂದು ಪ್ರಮುಖವಾದ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಇದರಲ್ಲಿ ವಿಷಯ ಏನಪ್ಪ ಅಂದರೆ ಹೆಣ್ಣು ಮಕ್ಕಳ ಸಬಲೀಕರಣ ಇರ್ಬೋದು, ಆಮೇಲೆ ಅವೈಜ್ಞಾನಿಕವಾಗಿ ಪ್ರಸ್ತುತ ಇರುವಂತಹ ಸಮಸ್ಯೆಗಳನ್ನೆಲ್ಲ ಇರ್ ಮಾದಕ ವಸ್ತುಗಳು, ಬಾಲಕಾರ್ಮಿಕರನ್ನಾಗಿ ಮಾಡುವಂತಹದ್ದು, ಇವುಗಳನ್ನೆಲ್ಲವನ್ನು ಮನಸ್ಸು ಕೇಂದ್ರದಲ್ಲಿ ಮುಖ್ಯ ವಿಷಯವನ್ನಾಗಿ ಮಾಡಿಕೊಂಡು ಅವ್ರುಗಳಿಗೆ ತಲುಪುವಂತಹ ನಿಟ್ಟಿನಲ್ಲಿ ವಿಷಯಗಳನ್ನು ಗ್ರಂಥಾಲಯಗಳಲ್ಲಿ, ಸಿ ಡಿಗಳಲ್ಲಿ, ಪುಸ್ತಕಗಳನ್ನಾಗಿ ಸಿ ಡಿಗಳಲ್ಲಿ, ಅಂದರೆ ಶ್ರವ್ಯ ಚಿತ್ರಗಳ ಮುಖಾಂತರ ಮಾಡಿ ಇವುಗಳನ್ನು ಎಲ್ಲ ಕೈ ಕೈಗೆ ಎಲ್ಲ ಕೇಂದ್ರದಲ್ಲಿಯೂ ಸಿಗುವಂತಹದ್ರಲ್ಲಿ ಸಿಗುವಂತಲ್ಲಿ ಅಂದರೆ ಈ ಮಾಹಿತಿಯು ಎಲ್ಲ ವರ್ಗದ ಜನರಿಗೆ ತಲುಪಿಸುವಲ್ಲಿ ಹೆಚ್ಚಿನವಾದಂತಹ ಸಾಧನೆಯನ್ನು ಈ ಎಸ್ ಐ ಟಿ ಕಾರ್ಯಕ್ರಮವು ಮಾಡಿಕೊಂಡು ಬಂದಿದೆ. ಇದನ್ನು ಶೈಕ್ಷಣಿಕವಾಗಿ ಅಂದರೆ ಶೈಕ್ಷಣಿಕವಾಗಿ ಬಹುಮಾಧ್ಯಮಗಳ ಸಂಶೋಧನಾ ಕೇಂದ್ರವನ್ನಾಗಿ ಮಾಡಿಕೊಂಡು, ಅಂದರೆ ಬಹುಮಾಧ್ಯಮಗಳು, ಮಲ್ಟಿಮೀಡಿಯಾ, ಯಾವುದೋ ರೇಡಿಯೋ, ಟಿ ವಿ ಅಷ್ಟೇ ಅಲ್ಲ, ಈಗ ಮೊಬೈಲ್ ಇರ್ಬೋದು, ಸಿ ಡಿ ಇರ್ಬೋದು, ಹತ್ತು ಹಲವಾರು ವಿದ್ಯುನ್ಮಾನ ವಸ್ತುಗಳು ಎಲ್ಲರ ಕೈಗೆ ಈಗ ಕ್ಷಣಾರ್ಧದಲ್ಲಿ ಯಾವುದೇ ಮೂಲೆಯಲ್ಲಿ ವಿಷಯಗಳನ್ನ ತಲುಪಿಸುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅಂಥ ವಸ್ತುಗಳನ್ನ ನಾವು ಬಳಸ್ಕೊಂಡು ಯಾವ್ಯಾವ ವಯಸ್ಸಿಗೆ ಮಕ್ಕಳಿಗೆ ಅನ್ನಾಗಿ ಮಾಡಿಕೊಂಡು ಇದರ ಹೆಸರಿನ ಮೂಲಕ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಮೈಸೂರಿನಲ್ಲಿ ಸ್ಥಾಪಿಸಲಾಯಿತು. ನಂತರ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಶೈಕ್ಷಣಿಕ ಬಹುಮಾಧ್ಯಮಗಳ ಸಂಶೋಧನಾ ಕೇಂದ್ರ. ಇದು ಶೈಕ್ಷಣಿಕ ಬಹುಮಾಧ್ಯಮಗಳ ಸಂಶೋಧನಾ ಕೇಂದ್ರವನ್ನಾಗಿ ಮೊದಲು ಸ್ಥಾಪನೆಗೊಂಡಿದ್ದು ಶ್ರವ್ಯ ಮತ್ತು ದೃಶ್ಯ ಮಾಧ್ಯಮಗಳೊಂದಿಗೆ ಮಾಡಿಕೊಂಡು ಸ್ಥಾಪನೆಯಾಯಿತು. ಹಂಗಂದರೆ ಈ ಸಂಶೋಧನಾ ಕೇಂದ್ರ A V R C visual research ಸೆಂಟರನ್ನಾಗಿ ಎಂಬ ಹೆಸರಿನ ಮೂಲಕ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಗೊಂಡಿತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವಿಶ್ವವಿದ್ಯಾಲಯದ ಧನ ಸಹಾಯ ಆಯೋಗದೊಂದಿಗೆ C M C W C R C ಯೋಜನೆಯಡಿ ಇದು C country wide class room C W R C Bharat ವಿಶ್ವವಿದ್ಯಾಲಯದ ಜ್ಞಾನಾಕಾಂಕ್ಷಿಗಳನ್ನು ಗಮನದಲ್ಲಿಟ್ಟುಕೊಂಡು ಇದರ ಯೋಜನೆಯಡಿ ಇ ಎಮ್ ಆರ್ ಸಿ ಎಂಬ ಯೋಜನೆಯಡಿ ಕಾರ್ಯವನ್ನು ಪ್ರಾರಂಭಿಸಿತು. ಇದು ಮೊದಲೇ ಅಲಹಾಬಾದ್ನಲ್ಲಿ, ಇದಕ್ಕಿಂತ ಮೊದಲೇ ಅಲಹಾಬಾದ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸ್ಥಾಪನೆಗೊಂಡಿತ್ತು. ಶೈಕ್ಷಣಿಕ ಬಹುಮಾಧ್ಯಮಗಳನ್ನು ಸಂಶೋಧನಾ ಕೇಂದ್ರ ಸ್ಥಾಪಿಸಲಾಯಿತು.
ಇದಕ್ಕಿಂತ ಮೊದಲೇ ಮೊದಲ ಮೊದಲೇ ಅಲಹಾಬಾದ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಾರಂಭಗೊಂಡಿತ್ತು. ನಂತರ ಶೈಕ್ಷಣಿಕ ಬಹುಮಾಧ್ಯಮ ಸಂಶೋಧನಾ ಕೇಂದ್ರ ಸ್ಥಾಪಿಸಲ್ಪಟ್ಟಿತ್ತು. ಆದರೆ ಪ್ರಾರಂಭದಲ್ಲಿ ಪಂಜಾಬಿನ ವಿಶ್ವ ವಿಶ್ವವಿದ್ಯಾಲಯವು ಪಂಜಾಬಿನ ಸುತ್ತಮುತ್ತಲಿನ ವ್ಯಕ್ತಿಗಳಿಗೆ, ವಿದ್ಯಾರ್ಥಿಗಳಿಗೆ ತಲುಪುವಂತೆ ಮಹಾ ಮಾತ್ರ ಮಾಡಿತ್ತು. ಆದರೆ ನಂತರ ಇಡೀ ದೇಶಾದ್ಯಂತ ಈ ವಿಷಯಗಳು ತಲುಪಲು ವಿಶ್ವವಿದ್ಯಾಲಯಗಳಿರ್ಬೋದು, ಹತ್ತು ಹಲವಾರು ಕೇಂದ್ರಗಳು ಈ ರೀತಿ ಶೈಕ್ಷಣಿಕ ಸಂಬಂಧಕ್ಕೆ ಶೈಕ್ಷಣಿಕ ವಿಷಯಕ್ಕೆ ಸಂಬಂಧಿಸಿದಂತೆ ವಿದ್ಯುನ್ಮಾನ ಶೈಕ್ಷಣಿಕ ವಿದ್ಯುನ್ಮಾನ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕಂಟೆಂಟನ್ನು ಇಟ್ಟುಕೊಂಡು ಅದನ್ನು ಬಹುಮಾಧ್ಯಮದ ಮುಖಾಂತರ ಪ್ರಾರಂಭಿಸಿತು. ಏನೋ ಮೊದಲು ಪಂಜಾಬ್ನಲ್ಲಿ ಸ್ಥಾಪಿಸಲಾಯಿತು. ಆದರೆ ಪಂಜಾಬಿನಲ್ಲಿ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳಿಗೆ ಮಾತ್ರ ಇದು ಏನಾಗಿತ್ತು, ಅನುಕೂಲ ಆಗ್ತಿತ್ತು. ನಂತರ ಇದನ್ನು ವಿ ಈ ಕಂಟೆಂಟ್ ಎಂಬ ವಿಷಯವನ್ನು ಇಟ್ಟುಕೊಂಡು ಇಡೀ ಜಗತ್ತಿನಾದ್ಯಂತ ಈ ವಿದ್ಯುನ್ಮಾನಗಳನ್ನು ಬಳಸಿಕೊಂಡು ಎಲ್ಲರಿಗೂ ತಲುಪುವಂತೆ ಈ ಒಂದು ಕೇಂದ್ರ ಕಾರ್ಯಾಗಾರ ಸ್ಥಾಪನೆಯಾಗುವುದರಲ್ಲಿ ಯಶಸ್ವಿಯಾಯಿತು. ನಂತರ ಇದು ಸುಸಜ್ಜಿತ ಸ್ಟುಡಿಯೋ ಇರ್ಬೋದು, ಆಡಿಯೋ ವಿಸಲ್ ಇರ್ಬೋದು, ವಿಡಿಯೋ ವಿಸಲ್ ಇರ್ಬೋದು, ತಾಂತ್ರಿಕ ಸಾಧನೆಗಳನ್ನು ಅತಿ ಹೆಚ್ಚು ಸಾಮರ್ಥ್ಯ ಹೊಂದಿರುವ ಬಹುಮಾಧ್ಯಮಗಳನ್ನು ಅತ್ಯಮೂಲ್ಯವಾಗಿ ಹೆಚ್ಚಿನದಾಗಿ ಪರಿಣಾಮಕಾರಿಯಾಗುವಂತೆ ಬಳಸುವಲ್ಲಿ ಯಶಸ್ವಿಯಾಯಿತು. ಈ ಪ್ರಸ್ತುತ ದೇಶದಲ್ಲಿ ಇಪ್ಪತ್ತೆರಡು ಕೇಂದ್ರಗಳಲ್ಲಿ ಶೈಕ್ಷಣಿಕ ಬಹುಮಾಧ್ಯಮಗಳ ಕೇಂದ್ರವಿದ್ದು ಅವುಗಳು ಯು ಜಿ ಸಿ ಅಂದರೆ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಮುಖಾಂತರ ತನ್ನ ಕಾರ್ಯವನ್ನು ಯು ಜಿ ಸಿ ಮುಖಾಂತರ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಪ್ರಮುಖ ಶೈಕ್ಷಣಿಕ ಮಾಧ್ಯಮಗಳ ಸಂಶೋಧನಾ ಕೇಂದ್ರಗಳು ಎಲ್ಲೆಲ್ಲಪ್ಪ ಇದೆ ಅಂತ ಅಂದರೆ ಅಂದರೆ ಇ ಎಮ್ ಆರ್ ಸಿ ಆಗಿ ಬದಲಾವಣೆ ಹೊಂದಿತ್ತು ಕಾಲಾಂತರದಲ್ಲಿ ಇದು. ಈ ಇ ಎಮ್ ಆರ್ ಸಿ ಎಂಬ ಭಾರತದಲ್ಲಿ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಶೈಕ್ಷಣಿಕ ಬಹುಮಾಧ್ಯಮಗಳು ಸಂಶೋಧನಾ ಕೇಂದ್ರಗಳಿದ್ದು ಅವುಗಳೆಂದರೆ ಅಲಹಾಬಾದು, ಕಲ್ಕತ್ತಾ, ಅಲಹಾಬಾದ್, ಕಲ್ಕತ್ತಾ, ಚೆನ್ನೈ, ಹೈದರಾಬಾದ್, ಇಂಫಾಲ್, ಇಂದೋರ್, ದೆಹಲಿ, ಜೋಧ್ಪುರ್, ಮದುರೈ, ಮೈಸೂರು, ಪಟಿಯಾಲ, ಜೊತೆಗೆ ಪುಣೆ, ರೋರ್ಕೆಲಾ, ಸಾಗರ, ಶ್ರೀನಗರ ಇವಿಷ್ಟು ಕೇಂದ್ರಗಳನ್ನಾಗಿ ಅಂದರೆ E M M R C ಮುಖಾಂತರ ಎಷ್ಟೆಲ್ಲ ದೇಶಗಳ ಅತಿ ಒಟ್ಟಾರೆ ಹದಿನೈದು ಕೇಂದ್ರಗಳನ್ನಾಗಿ ಮಾಡಿಕೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ವಿಷಯಗಳನ್ನು ಬಹುಮಾಧ್ಯಮದ ಮುಖಾಂತರ ಪ್ರಸಾರಗೊಳಿಸುವಲ್ಲಿ ಯಶಸ್ವಿಯಾಗಿದೆ. ಇದರ ಉದ್ದೇಶ ಏನಪ್ಪ ಅಂದರೆ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಸಂಘಟಿಸುವುದು, ಅದರಲ್ಲಿಯೂ ಶ್ರವ್ಯ ಮತ್ತು ದೃಶ್ಯ ಮಾಧ್ಯಮ ಆಧಾರಿತ ಸಂಪನ್ಮೂಲಗಳನ್ನು ಒದಗಿಸುವಂಥದ್ದಾಗಿರುತ್ತದೆ. ಎರಡನೇದು ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವಂಥದ್ದಾಗಿರುತ್ತದೆ. ಇಂಟ್ರೊಡಕ್ಷನಲ್ಲೇ ಹೇಳಿದ್ದೀನಿ, ಇವುಗಳೆಲ್ಲ ಉದ್ದೇಶ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವುದಾಗಿರುತ್ತದೆ. ಇದು ಕಾಮನ್ ಆಗಿ ಎಲ್ಲರೂ ತಿಳ್ಕೊಳ್ಳುವಂತಹ ವಿಷಯ ಅಷ್ಟೇ, ಇನ್ನೇನೂ ಇಲ್ಲ. ಅದರಲ್ಲಿ ಅನುಭವಿ ಹೊಂದಿರುವಂತಹ ಸಂಪನ್ಮೂಲ ವ್ಯಕ್ತಿಗಳಿರ್ಬೋದು, ಉತ್ತಮವಾದ ಅತ್ಯುತ್ತಮವಾದ ಬಹುಮಾಧ್ಯಮಗಳನ್ನು ಬಳಸಿಕೊಳ್ಳುವಂಥದ್ದಾಗಿರುವುದು ಹೆಚ್ಚಿನದಾಗಿ ಆದ್ಯತೆಯನ್ನು ಕೊಟ್ಟಿರ್ತಾರೆ. ಅಲ್ಲಿ ನೂತನ ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಮುಖಾಂತರ ಈ ಕಾರ್ಯಕ್ರಮಗಳನ್ನು ವೇದಿಕೆಗೆ ಒದಗಿಸುವಂಥದ್ದು. ಪರಿಣಾಮಕಾರಿ ಸಂವಹನ ಮತ್ತು ತಂತ್ರಜ್ಞಾನ ಶೈಕ್ಷಣಿಕ ತಂತ್ರಜ್ಞಾನ, ಶೈಕ್ಷಣಿಕ ತಾಂತ್ರಿಕತೆಯನ್ನು ಹೆಚ್ಚಿಸಲು ಅಧ್ಯಯನ, ಸಂಶೋಧನೆ ಮತ್ತು ಪ್ರಯೋಗಗಳನ್ನು ನಡೆಸುವುದು ಈ ಎಮ್ ಎಮ್ ಆರ್ ಸಿ ಕೇಂದ್ರದ ಮುಖಾಂತರವೇ ಆಗಿರುತ್ತದೆ. ಇದರ ವಿಭಾಗಗಳು ಯಾವ್ಯಾವುದಪ್ಪ ಅಂದರೆ, ಮೊದಲನೇದು ಸಾಕ್ಷ್ಯಚಿತ್ರ ಆಗಿರ್ತದೆ. ಅಂದರೆ ಚಿತ್ರಗಳು ಬರ್ತಾ ಇರಬೇಕು ದೃಶ್ಯ ಮಾಧ್ಯಮದಲ್ಲಿ. ಹೇಳದ್ನಲ್ಲ, ಶ್ರವ್ಯ ಮಾಧ್ಯಮ, ದೃಶ್ಯ ಮಾಧ್ಯಮ, ನೋಡ್ತಾ ಇರೋದು, ಕೇಳ್ತಾ ಇರುವಂಥದ್ದು. ಅದರಲ್ಲಿ ಕ್ವಾಲಿಟಿ ಅಂದರೆ ಅತ್ಯುತ್ತಮವಾದ ಚಿತ್ರಗಳು ಇರ್ತದೆ. ಎರಡನೇದು ಉಪನ್ಯಾಸ ಸರಣಿಗಳಿರ್ತದೆ. ಮೂರನೇದು ವಿದ್ಯುನ್ಮಾನ ವಸ್ತು ಇರ್ತದೆ. ನಾಲ್ಕನೇದು ಎಜುಸ್ಯಾಟ್ ಇರ್ತದೆ. ಎಜುಸ್ಯಾಟ್ ಬಗ್ಗೆ ಹಿಂದಿನ ತರಗತಿಯಲ್ಲೇ ಬೇಕಾದಷ್ಟು ನಾನು ಹೇಳಿದ್ದೆ. ಈ ಸಾಕ್ಷ್ಯಚಿತ್ರ ಅಂದಾಗ ಐತಿಹಾಸಿಕ ಅಂಶಗಳನ್ನು ಇರ್ಬೋದು, ವಿಜ್ಞಾನ ಪರಿಕಲ್ಪನೆ, ಭಾರತದ ಕಲೆ, ಸಂಸ್ಕೃತಿ, ಸಾಹಿತ್ಯ, ಜೀವಶಾಸ್ತ್ರ, ಕ್ರೀಡೆ, ವಿಜ್ಞಾನ ಎಲ್ಲ ವಿಷಯಕ್ಕೂ ಸಂಬಂಧಿಸಿದಂತಹ ಸಾಕ್ಷ್ಯಚಿತ್ರಗಳನ್ನು ಒದಗಿಸುವಂಥದ್ದಾಗಿರ್ತದೆ. ಅದೇ ರೀತಿ ಉಪನ್ಯಾಸ ಸರಣಿಗಳು. ಈ ಉಪನ್ಯಾಸವನ್ನು ಮಾಡುವಾಗ ಅತ್ಯುತ್ತಮವಾದ ಸಂಪನ್ಮೂಲ ವ್ಯಕ್ತಿಗಳನ್ನು, ಅನುಭವ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ಬೇಕಾಗುವಂತಹ ವಿಷಯಗಳನ್ನು ಆರಿಸಿಕೊಂಡು ನಾವು ಕೇಂದ್ರಗಳಲ್ಲಿ ಈ ಉಪನ್ಯಾಸ ಸರಣಿಗಳನ್ನು ಸೃಷ್ಟಿಸುವುದು ಮತ್ತು ಅವುಗಳನ್ನು ದೂರದರ್ಶನದ ಮುಖಾಂತರ ಪ್ರಸಾರಗೊಳಿಸುವಂಥದ್ದಾಗಿರ್ತದೆ. ಜೊತೆಗೆ ಆಕಾಶವಾಣಿಯಲ್ಲೂ ಕೂಡ ಕೇಳುಗರು ಹೆಚ್ಚಾಗಿರೋದ್ರಿಂದ ಆಕಾಶವಾಣಿಯಲ್ಲಿಯೂ ಇದನ್ನು ಪ್ರಸ್ತುತಪಡಿಸಲಾಗುತ್ತದೆ. ಈ ಶಿಕ್ಷಣ ವಾಹಿನಿ ಅಂದರೆ ಅಂತರ್ಜಾಲದ ಮುಖಾಂತರವೂ ಕೂಡ ಇದನ್ನು ಪ್ರಸ್ತುತ ಅಂದರೆ ಪ್ರಸಾರ ಮಾಡುವಲ್ಲಿ ಹೆಚ್ಚಿನದಾದ ಆದ್ಯತೆಯನ್ನು ಹೊಂದಿರುತ್ತದೆ. ಈ ಹಾಗೆ ವಿದ್ಯುನ್ಮಾನ ವಿಷಯ ವಸ್ತು ಈ ಕಂಟೆಂಟ್ ಅಂದರೆ ಇ ಎಮ್ ಆರ್ ಸಿ ಮತ್ತು N M E I C ಟಿಯ ಅಂದರೆ ಕಂಪ್ಯೂಟರ್ ಬೇಸ್ ಗೊತ್ತಲ್ಲ, I C T class ಪ್ರತಿಯೊಂದು ಬಿ ಎಡ್ ತರಗತಿಯಲ್ಲಿಯೂ I C T class ಇದ್ದೇ ಇರ್ತದೆ. ಪಿ ಪಿ ಟಿ ಪ್ರೆಸೆಂಟೇಷನ್ ಅದ್ರ ಮುಖಾಂತರ ಎಲ್ಲ ವಿಷಯಗಳನ್ನು ನಾವು ತಿಳ್ಕೊಳ್ಬಹುದಾಗಿರ್ತದೆ. ಇದು ವಿದ್ಯುನ್ಮಾನ ವಸ್ತುಗಳು ಅಂದರೆ ಕಂಪ್ಯೂಟ್ರಿಂದ, ಮೊಬೈಲಿಂದ ನಮಗೆ ಯಾವ್ಯಾವುದು ಕೈಗೆ ದೊರಕುತ್ತವೋ ಆ ವಸ್ತುಗಳಿಂದ ವಿಷಯಗಳನ್ನು ತಿಳಿಸಿಕೊಳ್ಳುವಂಥದ್ದೇ ತಿಳಿದುಕೊಳ್ಳುವಂಥದ್ದೇ ವಿದ್ಯುನ್ಮಾನ ವಸ್ತುಗಳಾಗಿರುತ್ತದೆ. ಕೊನೆಯದಾಗಿ ಎಜುಸ್ಯಾಟ್. ಎಜುಸ್ಯಾಟ್ ಬಗ್ಗೆ ಹೇಳಬೇಕಾಗೇ ಇಲ್ಲ. ಎಜುಸ್ಯಾಟ್ ಕಾರ್ಯಕ್ರಮವನ್ನು ಬಳಸಿಕೊಂಡು ದೇಶದ ಮೂಲೆ ಮೂಲೆಗಳಲ್ಲಿಯೂ ಪಠ್ಯರೂಪಿ, ಶ್ರವ್ಯ, ದೃಶ್ಯರೂಪಿ ಮುಂತಾದ ವಸ್ತುಗಳನ್ನು ಎಲ್ಲ ಕಡೆಗೂ ರವಾನಿಸ್ತಾ ಇದ್ದೀವಿ. ಇದು ತಂತ್ರಜ್ಞಾನ ಆಧಾರಿತ ಮಾಹಿತಿಯನ್ನು ಕೂಡ ಇದು ವರ್ಗಾಯಿಸುವಲ್ಲಿ ಯಶಸ್ವಿಯಾಗಿದೆ. ಈ ಎಮ್ ಎಮ್ ಆರ್ ಸಿಗಳು ಬಹುಮಾಧ್ಯಮಗಳ ಮೂಲಕ ತಿಳಿಸುವ ವಿಷಯಗಳೆಂದರೆ ಕೃಷಿ ಕೈಗಾರಿಕೆ ಇರ್ಬೋದು, ಕಲೆ ಮತ್ತು ಸಾಹಿತ್ಯ, ಸಂಸ್ಕೃತಿ, ಪೌರನೀತಿ, ಆರ ಪೌರ ಪೌರನೀತಿ ಜೊತೆಗೆ ಆಯುರ್ವೇದ, ವಿಜ್ಞಾನ, ರಾಸಾಯನಿಕ, ಭೌತಶಾಸ್ತ್ರ ಎಲ್ಲ ವಿಷಯಗಳನ್ನು ಸಹ ಇದು ಒಳಗೊಂಡಿರ್ತದೆ. ಯಾವುದೋ ಒಂದು ವಿಷಯಕ್ಕೆ ಸೀಮಿತವಾಗಿರೋದಿಲ್ಲ. ಆದ್ದರಿಂದ ಎಜುಸೈಟ್ ಎಜುಸೈಟ್ ಮುಖಾಂತರ ಎಲ್ಲ ವಿಷಯಗಳನ್ನು ನಾವು ಪ್ರಸಾರಗೊಳಿಸುವುದನ್ನು ಬಹುಮಾಧ್ಯಮಗಳ ವಿದ್ಯುನ್ಮಾನ ವಸ್ತುಗಳು ಅಂತ ಹೇಳ್ತೀವಿ. ಇದರ ಉಪಯೋಗಗಳು ಏನಪ್ಪ ಅಂತ ಹೇಳಿದ್ರೆ, U G C of E M R R C U G C ಮತ್ತು M H R R C ಸಹಭಾಗಿತ್ವದಲ್ಲಿ ಶೈಕ್ಷಣಿಕ ವಿಡಿಯೋ ಉಪನ್ಯಾಸಗಳು ಮತ್ತು ವಿದ್ಯುನ್ಮಾನ ವಿಷಯ ವಸ್ತುಗಳನ್ನು ದೂರದರ್ಶನದ ಶೈಕ್ಷಣಿಕ ವಾಹಿನಿಯಿಂದ ಪ್ರಸಾರಗೊಳಿಸುತ್ತಿದ್ದು, ಸುಮಾರು ಇಪ್ಪತ್ತೈದು ಮಿಲಿಯನ್ ವಿದ್ಯಾರ್ಥಿಗಳು ಇದರ ಉಪಯೋಗವನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ಶೈಕ್ಷಣಿಕ ಆಧಾರಿತ ಸಾಕ್ಷ್ಯಚಿತ್ರಗಳನ್ನು ಸಿದ್ಧಗೊಳಿಸುವಂಥದ್ದಾಗಿರುತ್ತದೆ. ಪ್ರಸಾರ ಮಾಡುತ್ತಿರುವುದರಿಂದ ದೇಶದ ಮನೆ ಮನೆಗೆ, ಮೂಲೆ ಮೂಲೆಗೂ, ಎಲ್ಲೆಲ್ಲಿ ಇರುವಂಥರಿಗೂ ಎಲ್ಲ ಶೈಕ್ಷಣಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳು ಎಲ್ಲರ ಕೈಗೂ ದೊರಕುವಂತೆ ಆಗ್ತಾ ಇದೆ. ಎಜುಸ್ಯಾಟ್ ಆಧಾರಿತವಾಗಿ ಹಲವಾರು ಎಜುಸ್ಯಾಟ್ ಆಧಾರಿತವಾಗಿ ಹಲವು ನೂತನ ಸಂಶೋಧನಾ ಅಂಶಗಳನ್ನು ಬಿತ್ತರಿಸುವಂಥದ್ದಾಗಿದೆ. ಹಲವು ಬೋಧನಾ ವಿಷಯಗಳಿಗೆ ಸಂಬಂಧಿಸಿದಂತೆ ದೃಶ್ಯ ಮತ್ತು ಶ್ರವ್ಯ ಮಾಧ್ಯಮಗಳು ಹೆಚ್ಚಿನದಾದಂತಹ ಪರಿಣಾಮಕಾರಿಯಾದಂತಹ ಪ್ರಭಾವವನ್ನು ಬೀರ್ತಾ ಇದೆ. ದೇಶದ ವಿವಿಧ ಭಾಗಗಳಲ್ಲಿರುವ ಶೈಕ್ಷಣಿಕ ಶೈಕ್ಷಣಿಕ ಬಹುಮಾಧ್ಯಮಗಳನ್ನು ನಾವು ಏನಂತ ಹೇಳ್ತೀವಿ? ಸಂಶೋಧನಾ ಕೇಂದ್ರಗಳ ನಡುವೆ ಸಹಕಾರವನ್ನು ಬೆಳೆಸುವ ಮೂಲಕ ಮಾಹಿತಿ ಮಾಹಿತಿಯನ್ನು ವಿನಿಮಯ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಮಾಹಿತಿಯನ್ನು ಎಲ್ಲ ಕಡೆಗೂ ಪ್ರಸರಿಸುವಲ್ಲಿ ಹೆಚ್ಚಿನ ಅವಕಾಶವನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ. ಹೀಗೆ ಭಾರತದಾದ್ಯಂತ ಶೈಕ್ಷಣಿಕ ಬಹುಮಾಧ್ಯಮಗಳನ್ನು ಬಳಸಿಕೊಳ್ಳುವಲ್ಲಿ ಈ ಶಿಕ್ಷಣ ಕೇಂದ್ರಗಳು ಹೆಚ್ಚಿನದಾದಂತಹ ಅಪೂರ್ಣವಾದ ಹೆಚ್ಚಿನದಾದಂತಹ ಅಪೂರ್ವವಾದಂತಹ ಪೂರ್ಣ ಪ್ರಮಾಣದ ಶಿಕ್ಷಣ ಕ್ಷೇತ್ರಕ್ಕೆ ಇದು ಅಪಾರವಾದ ಕೊಡುಗೆಯನ್ನು ನೀಡುತ್ತಾ ಇದೆ. ಇವತ್ತಿಗೆ ಇದಿಷ್ಟು ಸಾಕು. ಅಂದರೆ ಇ ಎಮ್ ಆರ್ ಸಿನ ನಾವು ಎಸ್ ಐ ಟಿಯಿಂದ ಇ ಎಮ್ ಆರ್ ಸಿಗೆ ಬಂದು ದೇಶದಲ್ಲಿ ಹದಿನೈದು ಕೇಂದ್ರಗಳಾಗಿ ಅದರ ಮುಖಾಂತರ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳನ್ನು ಎಜುಸ್ಯಾಟ್ ಮುಖಾಂತರ ಪ್ರಸಾರಗೊಳಿಸುವಂಥದ್ದು ಈ ಒಂದು ವಿಷಯದ ಉದ್ದೇಶವಾಗಿದೆ. ಮುಂದಿನ ತರಗತಿಯಲ್ಲಿ ವಿಶ್ವವಿದ್ಯಾಲಯ ಧನ ಸಹಾಯದೊಂದಿಗೆ ಶೈಕ್ಷಣಿಕ ಸಂದರ್ಶನ ಕೂಟ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಇವತ್ತಿಗೆ ಸಾಕು. Thank you, thank you very much.